ಸುಬ್ಬಯ್ಯ ರಸ್ತೆಗೆ ಡಾಂಬರ್ ಭಾಗ್ಯ ಸಿಕ್ಕಿದ್ರೆ ಇತ್ತ ಮಿನರ್ವಾ ಸರ್ಕಲ್ ಬಳಿ ರಸ್ತೆ ಗುಂಡಿಗಳನ್ನ ಮುಚ್ಚಲಾಗಿದೆ. ವಿಷಯ ಅಂದ್ರೆ ಈ ಗುಂಡಿ ಮುಚ್ಚೋ ಕೆಲಸದಲ್ಲೂ ಕಳ್ಳಾಟ ಆಗ್ತಿರೋ ಬಗ್ಗೆ ಆರೋಪ ಕೇಳಿ ಬಂದಿದೆ.
ಸಾಲು ಸಾಲು ವರದಿ, ಪ್ರತಿನಿತ್ಯವೂ ಅಭಿಯಾನ. TV9 ಏನ್ ರೋಡ್ ಗುರು ಹೆಸರಲ್ಲಿ ವಿಶೇಷ ವರದಿಯನ್ನ ಪ್ರಸಾರ ಮಾಡಿದ್ದೇ ಮಾಡಿತ್ತು. ಜಿಬಿಎ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ನಗರದಲ್ಲಿರುವ ರಸ್ತೆ ಗುಂಡಿಗಳಿಗೆ ಮುಕ್ತಿ ನೀಡುತ್ತಿದ್ದಾರೆ. ಮಿನರ್ವಾ ಸರ್ಕಲ್ ಬಳಿಯ ಗುಂಡಿಗಳಿಗೆ ಮುಕ್ತಿ. ಮಿನರ್ವಾ ಸರ್ಕಲ್ನಿಂದ ಕೊಂಡಜ್ಜಿ ಬಸಪ್ಪ ರೋಡ್ಗೆ ಸಂಪರ್ಕಿಸುವ ರಸ್ತೆಯಲ್ಲಿದ್ದ ಗುಂಡಿಗಳಿಗೆ ಇದೀಗ ಡಾಂಬರ್ ಭಾಗ್ಯ ಸಿಕ್ಕಿದೆ.
ರಾಜ್ಯ ಸರ್ಕಾರ ಬೆಂಗಳೂರಿನಲ್ಲಿರುವಂತಹ ಸಾವಿರಾರು ಗುಂಡಿಗಳನ್ನ ಇದೀಗ ಮುಚ್ಚಲಿಕ್ಕೆ ಮುಂದಾಗಿರುವಂಥದ್ದು. ಆ ನಿಟ್ಟಿನಲ್ಲಿ TV9 ಈಗ ಎಲ್ಲೆಲ್ಲಿ ಗುಂಡಿಗಳನ್ನ ಮುಚ್ಚಿದ್ದಾರೆ, ಎಲ್ಲೆಲ್ಲಿ ಗುಂಡಿಗಳನ್ನ ಮುಚ್ಚಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಸದ್ಯ ಮಿನರ್ವಾ ಸರ್ಕಲ್ನಿಂದ ಕೊಂಡಜ್ಜಿ ಬಸಪ್ಪ ರಸ್ತೆಗೆ ಸಂಪರ್ಕವನ್ನು ಕಲ್ಪಿಸುವಂತ ರಸ್ತೆಯಲ್ಲಿದ್ದೀನಿ. ಇಲ್ಲಿ ಗುಂಡಿಗಳನ್ನ ಸಾಕಷ್ಟು ತುಂಬಾ ದೊಡ್ಡ ಮಟ್ಟದಲ್ಲಿ ಗುಂಡಿಗಳಿದ್ವು, ಅವನ್ನ ಈಗಾಗಲೇ ಮುಚ್ಚಲಿಕ್ಕೆ ಮುಂದಾಗಿರುವಂಥದ್ದು.
ವಿಲ್ಸನ್ ಗಾರ್ಡನ್ ರಸ್ತೆಯಲ್ಲಿ ಕಾಟಾಚಾರದ ಕಾಮಗಾರಿ. ಜಿಬಿಎನವರು ರಸ್ತೆ ಗುಂಡಿ ಮುಚ್ಚುತ್ತಿದ್ದಂತೆ TV9 silent ಆಗಿಲ್ಲ. ಆ ರಸ್ತೆಯ ಗುಣಮಟ್ಟ ಹೇಗಿದೆ ಅಂತಾನು ಚೆಕ್ ಮಾಡ್ತಿದೆ. ವಿಷಯ ಅಂದ್ರೆ ವಿಲ್ಸನ್ ಗಾರ್ಡನ್ನಲ್ಲಿ ರಸ್ತೆ ಮಧ್ಯದ ಗುಂಡಿಗಳನ್ನ ಮುಚ್ಚಿದ್ರೆ ರಸ್ತೆ ಅಂಚಿನಲ್ಲಿರೋ ಗುಂಡಿಗಳು ಈಗ್ಲೂ ಹಾಗೇ ಇವೆ.
ರಾಜ್ಯ ಸರ್ಕಾರ ಈಗಾಗಲೇ ಬೆಂಗಳೂರಿನಲ್ಲಿರುವಂತಹ ಸಾಕಷ್ಟು ಗುಂಡಿಗಳನ್ನ ರಾತ್ರೋರಾತ್ರಿ ಮುಚ್ಚಲಿಕ್ಕೆ ಮುಂದಾಗಿರುವಂಥದ್ದು. ಆದರೆ ಬಹುತೇಕ ಕಡೆಗಳಲ್ಲಿ ಸರಿಯಾಗಿ ಗುಂಡಿಗಳನ್ನ ಮುಚ್ಚುತ್ತಾ ಇಲ್ಲ ಅನ್ನುವಂಥ ಒಂದು ಆರೋಪ ಕೂಡ ಕೇಳಿ ಬಂದಿರುವಂಥದ್ದು. ಆ ನಿಟ್ಟಿನಲ್ಲಿ TV9 ಕೂಡ ಗ್ರೌಂಡ್ ರಿಪೋರ್ಟ್ ಮಾಡ್ಲಿಕ್ಕೆ ಮುಂದಾಗಿರುವಂಥದ್ದು. ಸದ್ಯ ನಾನೀಗ ವಿಲ್ಸನ್ ಗಾರ್ಡನ್ ಮುಖ್ಯ ರಸ್ತೆಯಲ್ಲಿದ್ದೀನಿ. ಈ ವಿಲ್ಸನ್ ಗಾರ್ಡನ್ ಮುಖ್ಯ ರಸ್ತೆಯಲ್ಲಿದ್ದಂತಹ ತುಂಬಾ ದೊಡ್ಡ ದೊಡ್ಡದಾದಂತಹ ಗುಂಡಿಗಳ ಬಗ್ಗೆ TV9 ಕೂಡ ಗ್ರೌಂಡ್ ರಿಪೋರ್ಟ್ ನಾನು ಮಾಡಿತ್ತು. ಆ ನಿಟ್ಟಿನಲ್ಲಿ GBAದ ಅಧಿಕಾರಿಗಳು ನೆಪ ಮಾತ್ರಕ್ಕೆ ಗುಂಡಿಯನ್ನ ಮುಚ್ಚಲಿಕ್ಕೆ ಮುಂದಾಗಿದ್ದಾರಾ ಅನ್ನುವಂತಹ ಅನುಮಾನ ಕಾಡ್ಲಿಕ್ಕೆ ಶುರುವಾಗಿರುವಂಥದ್ದು. ಕಾರಣ ಏನಂತ ಹೇಳಿದ್ರೆ, ಈ ಒಂದು ರಸ್ತೆಯಲ್ಲಿದ್ದಂತಹ ಗುಂಡಿ ಏನಿತ್ತು, ಗುಂಡಿಯನ್ನ ಮುಚ್ಚಲಿಕ್ಕೆ ಮುಂದಾಗಿದ್ರೆ ಅಕ್ಕಪಕ್ಕದಲ್ಲಿದ್ದಂತಹ ಗುಂಡಿಗಳೇನಿದ್ದಾವೆ ಆ ಗುಂಡಿಗಳನ್ನ ಮುಚ್ಚಲಿಕ್ಕೆ ಮುಂದಾಗಿಲ್ಲ.
ಗುಂಡಿ ಮುಚ್ಚೋ ಬದಲು ಜಲ್ಲಿಕಲ್ಲು ಸುರಿದ್ರು. ಹೊಸೂರು ರೋಡ್, ಬನ್ನೇರುಘಟ್ಟ, ತಿಲಕ್ ನಗರ ಸಂಪರ್ಕಿಸೋ ರಸ್ತೆಯಲ್ಲೂ ನೂರಾರು ಗುಂಡಿಗಳಿವೆ. ಇವುಗಳನ್ನ ಮುಚ್ಚೋ ಬದಲು ಜಲ್ಲಿಕಲ್ಲು ಸುರಿಯಲಾಗಿದೆ. ಇವೇ ಕಲ್ಲುಗಳು ರಸ್ತೆ ತುಂಬಾ ಹರಡಿ ಸವಾರರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಏರ್ಪೋರ್ಟ್ ರಸ್ತೆಯಲ್ಲಿ ಗುಂಡಿಗಳ ದರ್ಬಾರ್. ದೇವನಹಳ್ಳಿ ಜನರಿಗೆ ನಿತ್ಯ ನರಕ ದರ್ಶನ. ಇದ್ನೋಡಿ ಕೆಂಪೇಗೌಡ ಏರ್ಪೋರ್ಟ್ ರಸ್ತೆ ಹೇಗಾಗಿದೆ ಅಂತ. ದೇವನಹಳ್ಳಿಯ ರಾಣಿ ಕ್ರಾಸ್ನಿಂದ ಕೆಂಪೇಗೌಡ ಸರ್ಕಲ್ ತನಕ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ.
ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸಹ ವಾಹನ ಸವಾರರು ಪ್ರತಿನಿತ್ಯ ನರಕ ಯಾತನೆಯನ್ನ ಪಡ್ತಾ ಇದ್ದಾರೆ. ಈಗಾಗಲೇ ಏನು ಗುಂಡಿಗಳ ವಿರುದ್ಧ TV9 ಅಭಿಯಾನವನ್ನು ಸಹ ಹಮ್ಮಿಕೊಂಡಿದ್ದು, ಈಗಾಗಲೇ ನೋಡ್ತಾ ಇರ್ಬೋದು. ಏನು ದೇವನಹಳ್ಳಿಯ ಒಂದು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ರಸ್ತೆಯಲ್ಲಿ ನಾವಿದ್ದೀವಿ. ಈ ರಸ್ತೆ ಸಹ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಈ ರಸ್ತೆಗೆ ಡಾಂಬರು ಭಾಗ್ಯ ಕಂಡೆ ಒಂದು 15 ವರ್ಷಗಳು ಕಳೆದಿದೆ. ಜೊತೆಗೆ ಈಗಾಗಲೇ ಏನು ರಸ್ತೆಯಲ್ಲಿ ಏನು ಸಿಸಿ ರಸ್ತೆಯನ್ನು ಮಾಡೋದಕ್ಕೆ ಅಂತೇಳಿ ಆ ಕಾಮಗಾರಿಯನ್ನ ಎತ್ಕೊಂಡಿರ್ತಕ್ಕಂಥ ಗುತ್ತಿಗೆದಾರರು ಕಳೆದ 6 ತಿಂಗಳಿಂದಲೂ ಸಹ ರಸ್ತೆಗೆ ಒಂದು ತೇಪೆ ಹಾಕುವಂಥ ಕೆಲಸವನ್ನು ಸಹ ಮಾಡಿಲ್ಲ. ಹೀಗಾಗಿ ಏನು ಗುಂಡಿಗಳ ರಸ್ತೆಯಿಂದಾಗಿ ಸಾರ್ವಜನಿಕರು ಪರದಾಟವನ್ನು ಪಡ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಒಂದ್ ಕಡೆ ಗುಂಡಿ ಮುಚ್ಚೋ ಕೆಲಸವಾಗ್ತಿದ್ರೆ ಇನ್ನು ನೂರಾರು ರಸ್ತೆಗಳಲ್ಲಿ ಗುಂಡಿಗಳೇ ಕಾಣ್ತಿವೆ. ಇದರ ನಡುವೆ ಗುಂಡಿ ಮುಚ್ಚೋ ಕಾರ್ಯದಲ್ಲೂ ಕಳಪೆ ಕಾಮಗಾರಿಯಾಗ್ತಿರೋದು ಕಾಣ್ತಿದ್ದು, ಈ ಬಗ್ಗೆಯೂ ಜಿಬಿಎ ಅಧಿಕಾರಿಗಳು ಗಮನ ಹರಿಸಬೇಕಿದೆ. ದೇವನಹಳ್ಳಿಯಿಂದ ನವೀನ್ ಜೊತೆ ಕಿರಣ್ ಸೂರ್ಯ, TV9 Bengaluru.